ಜಗದ್ಗುರು ಶ್ರೀ ಸಿದ್ಧಾರೂಢ ಪರಬ್ರಹ್ಮನೇ ನಮಃ. ಶ್ರೀ ಸಿದ್ಧಾರೂಢ kathamruta. ಶ್ರೀ ಸಿದ್ಧಾರೂಢರ kathamruta ವು ಐವತ್ತಾರು ಅಧ್ಯಾಯಗಳನ್ನು ಒಳಗೊಂಡಿದೆ. ಇದು ಶಿವದಾಸ ಕೃತವಾಗಿದೆ. ಶ್ರೀ ಸಿದ್ಧಾರೂಢರ ಸ್ತೋತ್ರದೊಂದಿಗೆ ಈ ಅಧ್ಯಾಯಗಳನ್ನು ಪ್ರಾರಂಭಿಸೋಣ. ಶ್ರೀ ಸಿದ್ಧಾರೂಢರ ಸ್ತೋತ್ರ. ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತ ಆನಂದ ಪೂರ್ಣಾತ್ಮನೇ, ಕಾಮಿತ್ ಸಜ್ಜನ ಸೌಖ್ಯ ಶಾಂತಿ ವರದ ಕಾಮಾರಿ ಕಾಲಾಂತಕ, ತಾಮಸ್ತೂರ ಪರಮಾತ್ಮ ಪಾವನಮಯ ಪಾಪಾದ್ರಿ ವಜ್ರಾಯುಧ, ನೇಮಿಸಿದಿಷ್ಟವ ನೀವು ದಯ್ಯನಗೆ ನೀಂ ನಿರ್ವಿಘ್ನ ವಾಗ್ಬಂಧದಿಂ, ಕರುಣಾಗಾರ ಪರಾವತಾರ ಮಹಿಮಾಂಭೋ ರಾಶಿ, ಗುಣಸಿಂಧುವೇ ಮರಣಾವರ್ಜಿತ ಶರಣ ರಕ್ಷಕ ವಿಭೋ ವಿದ್ಯಾಧಿಪತಿ ಮೂರ್ತಯೇ, ತರಣಾದಿತ್ಯ ಪ್ರಭಾವ ಶಾಂತಿ ಕಿರಣ ವರ್ಣಾದಿಗತಿ ದೂರನೆ, ಹರಣ ಮಾಡಲೋ ಕರಣ ಮರವೇ ದಯದಿಂ ನೀನೆನ್ನ ಗುರುಸಿದ್ಧನೆ, ಪಾವನ್ಮೂರ್ತಿ ಪರೇಶ ಪರಮ ಗುರುವೇ ಕಾಯಣ್ಣನೊಲವಿಂದಲಿ ಜೀವನ್ಮುಕ್ತಿಯ ಸೌಖ್ಯ ನೀವು ತಲಿಂ, ನೀಂ ಸ್ವಚ್ಛಂದ ಸಚ್ಚೀಲನೆ ತಾವನ್ಮಾತ್ರ ಜರಾದಿ ದುಃಖವಳಿದು ದಿವ್ಯ ಸ್ವರೂಪತ್ವವುಂ, ತೀವೇನ್ಮಾ ನಸ ಚಲನೆ ನಿಂದು ಸುಖಿಪೇಂ ಶ್ರೀ ಸಿದ್ಧ ಗುರುವರ್ಯನೆ, ಚಿತ್ ಸ್ಫೂರ್ತೆಂದು ಚಿದಾತ್ಮನೆಂದು ಚಿತ್ ಜ್ಯೋತ್ಯಂತೆಂದು ನಾಂಪೋಗಳ್ವೇನೈ, ತತ್ವಮಸ್ಯನಿಪ ವಾಕ್ಯವೊಲಗಿಸಿ ನೀನೇ ಕತ್ವವೆನ ಕೇಳ್ವುದು, ತತ್ಸ್ವಭಾವದಿ ಭಿನ್ನವಾನೆನಿಸದೆ ನೀನೇವೇ ನಾನಾಗೆಯ, ಮತ್ಯಾವ ಸ್ತುತಿ ಮಾಳ್ಪ ಕಾರಣವೆಲೈ ಶ್ರೀ ಸಿದ್ಧ ಚಿದ್ದೀಪನೆ, ನಿತ್ಯಂ ಮಂಗಲ ನಿಶ್ಚಲ ಪ್ರತಿಹತ ನಿರ್ಭೇದ್ಯ ನಿರ್ಮಾಯನೆ, ಸತ್ಯಂ ಸಂವಿದ್ರೂಪ ಸರ್ವಮಯನೆ ಸರ್ವಾರ್ಥ ಪದರೂಪನೆ, ಮತ್ಯನ್ನಪ್ಪ ಮಲಾಪಹಾರ ಗುರುವೇ ಸತ್ವಾದಿಗುಣಸೂತ್ರನೆ, ಭ್ರತೃನ್ನಿವನನು ಕಾಯ್ವದೆಂಬ ಬಿರುದುಂ ಬಿತ್ತರಿಸು ಜಗದೊಲಯದೋಳ್, ಆನಂದಾಮೃತ ಸಿಂಧುವಾರ್ಯತನದಿ ನೀನೇ ನನ್ನನು ಪದೇಶಿಸಲ್, ಕಾನಂದಾಮೃತನಾಗಿ ಸಾರಸುಖದಿಂ ಮೈ ಮರೆದು ನಿಂತಾಗಳ, ಆನಂದೆಂಬುವದಾರು ಪೇಳ್ವರಿರುವರ್ ಇಲ್ಲೆಂಬುದರಿದಿರ್ದನೆ, ಸ್ವಾನಂದೋದಯದಿಂದ ಬೆಳಗಿ ಹೊಳೆವ ಚಿತ್ಕಾಂತಿ ಅವಧೂತನೆ, ಆರೂಢೆಂಬವಧೂತನೆಂಬ ಹೆಸರು ಮತ್ತೆ ನಿರಾಪಾರಿಯಂ ಬಾರೂಢಿಯೊಳ್ವೆಚ್ಛೆನಿಂದ ಮೆರೆವ ಮತ್ತೆ ಮಹಾಬ್ರಹ್ಮನೆಂ ಬಾರೂಢಿತ್ವದಿ ಮತ್ತೆ ಜಂಗಮ ಶಿವಜ್ಞಾನೆಂಬ ಶಿವಯೋಗಿಯಂ ದಾರೂಢಿರ್ಪಕೆ ನೀನೇ ಅರ್ಥವೆಂದು ಮೋಕ್ಷಾರ್ಥಿಗಳ್ ಪೂಜಿಪರ್. ವರವೇದಾಗಮ ಶಾಸ್ತ್ರಶ್ರುತಿ ಪುರಾಣಂಗಳ್ಪೊಗಳಾರವೆಂ ಬುರುತೇಜೋನ್ನತ ದೇಹಕಾಂತಿ ನೇತ್ರಗಳ್ಕಾಂತು ನಿನ್ನಾತ್ಮತೇಜುರುಪಾವನ ಸತ್ಕೀರ್ತಿ ತೇಜವನು ನಾಂ ತಾನೆಂದು ಪೊಗಳ್ವೆಂ ಮಹಾಪುರುಷಾರೂಢ ವರ ಪ್ರಸಿದ್ಧ ಗುರುವೇ ದಯದಿಂದ ನೋಡೆಮ್ಮನು. ಅಧ್ಯಾಯದ ಪ್ರಾರಂಭದಲ್ಲಿ ನಾವು ಶ್ರೀ ಗ್ರಂಥ ಮಹಾತ್ಮೆಯನ್ನು ಓದಬೇಕಾಗುತ್ತದೆ. ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಒಂದನೆಯ ಅಧ್ಯಾಯ ಶ್ಲೋಕ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹೇ ಸಿದ್ಧಾರೂಢ ಸದ್ಗುರುವೇ, ನಿನಗೆ ಜಯ ಜಯಕಾರವಿರಲಿ. ಗಣೇಶ ಶಾರದಾ ರೂಪಗಳಿಂದ ನೀನೇ ನಟಿಸುತ್ತಿರುವಿ. ನೀನು ಅನಾದಿ ಮತ್ತು ಅನಂತವಾಗಿರುವಿ. ಅಂಥಾತನಾದ ನಿನ್ನ ಕೃಪೆಯಿಂದಲೇ ಈ ಗ್ರಂಥವು ನಿರ್ವಿಘ್ನವಾಗಿ ನಡೆಯತಕ್ಕದ್ದಾಗಿರುತ್ತದೆ. ನೀನು ಜ್ಞಾನದೇವನ ಅವತಾರವನ್ನು ಧಾರಣ ಮಾಡಿದಾಗ ನಿನ್ನ ಕೃಪೆಯಿಂದಲೇ ಕೋಣವು ವೇದವನ್ನು ಉಚ್ಚರಿಸುವಂಥದ್ದಾಯಿತು. ಅದೇ ಪ್ರಕಾರವಾಗಿ ಈ ಅಗಾಧವಾದ ನಿನ್ನ ಚರಿತ್ರೆಯನ್ನು ನೀನು ನನ್ನ ಕೈಯಿಂದ ರಚಿಸುತ್ತಿರುವಿ.
ಯಾವ ನಿನ್ನ ಕೃಪೆಯಿಂದ ಮೂಕನು ಮಾತನಾಡುವನೋ, ಕುಂಟನು ಪರ್ವತವನ್ನು ಏರಿ ಹೋಗುವನೋ ಮತ್ತು ಕುರುಡನು ಜಗದ್ವೈಚಿತ್ರ್ಯವನ್ನು ನೋಡುವಂಥವನಾಗುವನೋ ಅಂಥ ಅಪಾರ ಮಹಿಮೆಯುಳ್ಳಂಥ ನೀನು ನನ್ನ ಮತಿಯನ್ನು ಪ್ರೇರಿಸುವಂಥವನಾಗು. ಸದಾ ಕಾಲದಲ್ಲಿಯೂ ಚಿತ್ ಸ್ವರೂಪದಲ್ಲಿ ಇದ್ದುಕೊಂಡು ಅನಂತ ರೂಪಗಳಿಂದ ನಟಿಸುವಂಥ ನೀನು ಲೀಲಾ ಮಾತ್ರದಿಂದ ನಿನ್ನ ಹಸ್ತದಲ್ಲಿ ಗೊಂಬೆಗಳಂತಿರುವಂಥ ನನ್ನನ್ನು ಕುಣಿದಾಡಿಸುವಿ. ನೀನು ಸರ್ವಾಂತರಗಳಲ್ಲಿ ವ್ಯಾಪಿಸಿಕೊಂಡಿದ್ದು ವಿನೋದ ಮಾತ್ರದಿಂದ ಆಜ್ಞಾಪಿಸಿದಿ. ಅಂದರೆ ಮಹಾಶಿಲೆಗೆ ಸಹ ವೈಖರಿ ವಾಚ ಹುಟ್ಟಿ ಉಪನಿಷದಾರ್ಥವನ್ನು ವಿವರಿಸಲಾರಂಭಿಸಿತು. ಕಮಲಾಸನನಾದ ಬ್ರಹ್ಮನ ರೂಪದಿಂದ ನೀನೇ ಜಗತ್ಕರ್ತನು, ವಿಷ್ಣು ರೂಪದಿಂದ ನೀನೇ ವಿಶ್ವವನ್ನು ಪಾಲಿಸುತ್ತಿ ಮತ್ತು ರುದ್ರ ರೂಪದಿಂದ ಸಂಹಾರಕರ್ತನು ನೀನೇ ಆಗಿರುತ್ತಿ. ನಿನ್ನ ನಾಮವನ್ನು ಪ್ರೇಮದಿಂದ ಗರ್ಜಿಸಿದರೆ ವಿಘ್ನಗಳು ದಿಗ್ಭ್ರಮೆ ದಿಗ್ಭ್ರಮೆ ಹೊಂದಿ ಓಡುತ್ತವೆ ಮತ್ತು ನಿನ್ನ ಚರಿತ್ರೆಯನ್ನು ವರ್ಣಿಸುವುದಕ್ಕೆ ಬಹು ಸಂಭ್ರಮದಿಂದ ಸ್ಫೂರ್ತಿಯು ಉಂಟಾಗುತ್ತದೆ. ಅಂಥ ದಯಾಳುವಾದ ಸದ್ಗುರು ಮಾತಾ ಆಗಿರುವ ನೀನು ನನ್ನನ್ನು ಉದ್ಧಾರ ಮಾಡುವ ಉದ್ದೇಶದಿಂದ ನಿನ್ನ ಚರಿತ್ರೆಯನ್ನು ವರ್ಣಿಸುವುದಕ್ಕೆ ನನಗೆ ಆಜ್ಞೆಯನ್ನು ಕೊಟ್ಟಿರುವಿ ಮತ್ತು ಅಂತರ ಹೃದಯದಲ್ಲಿಯೂ ಒಲಿದಿರುವಿ. ನನ್ನ ಅಂತಃಕರಣ ಚತುಷ್ಟಯಗಳನ್ನು ವ್ಯಾಪಿಸಿಕೊಂಡು ಜಡನಾಗಿರುವ ನನ್ನನ್ನು ನಿಮಿತ್ತ ಮಾಡಿ ನೀನೇ ನಿನ್ನ ಕಥೆಯನ್ನು ಹೇಳಿಸುತ್ತಿರುವಿ. ಈ ಪ್ರಕಾರವಾಗಿ ತಾಯಿಯಾಗಿರುವ ನೀನು ಆಡಿಸುತ್ತಿ. ಹೀಗಿರುವಂಥ ನಿನಗೆ ನನ್ನ ತ್ರಿಕರಣಗಳನ್ನು ಅರ್ಪಿಸಿ ವಂದನೆಯನ್ನು ಮಾಡುವೆ. ಆಗ ಸದ್ಗುರು ರಾಯನಿಗೆ ಬಹು ಬಹುಪ್ರಿಯರಾಗಿರುವಂತಹ ಸಂತರ ಚರಣಗಳನ್ನು ವಂದಿಸುವೆನು. ಯಾವ ಸಂತರ ಕೃಪಾಲೇಶದಿಂದ ಭವಸಾಗರದೊಳಗಿನ ಪ್ರಾಣಿಗಳು ತಾರಣರಾಗುವರೋ ಮತ್ತು ಯಾರ ಸೇವೆಯನ್ನು ಶೂಲಪಾಣಿಯು ಅತ್ಯಾದರದಿಂದ ಸ್ವತಃ ಮಾಡುವನೋ ಮತ್ತು ಬ್ರಾಹ್ಮಣ ಮ್ಲೇಚ್ಛ ಶೂದ್ರ ಎಂಬ ಭೇದವಿಲ್ಲದೆ ಯಾವಾತನ ಮುಖದೊಳಗಿಂದ ಅಹೋರಾತ್ರಿ ನಾಮ ಉಚ್ಚಾರವಾಗುತ್ತದೋ ಮತ್ತು ಇಂಥವನ ಸೇವೆಯನ್ನು ಶ್ರೀಪತಿಯು ತಾನೇ ಮಾಡುವನೋ ಅಂಥ ಸಂತರ ಚರಣಾರವಿಂದಗಳಿಗೆ ನನ್ನ ನಮಸ್ಕಾರವಿರಲಿ. ಶ್ರೀ ಸಿದ್ಧಾರೂಢರ ಅತ್ಯಂತ ಪ್ರೀತಿಗೆ ಪಾತ್ರರಾಗಿರುವ ಶ್ರೀ ಕಬೀರದಾಸರನ್ನು ನಾನು ವಂದಿಸುವೆನು. ಹೇ ಶ್ರೋತಾ ಜನರುಗಳಿರ, ಏಕಾಗ್ರಚಿತ್ತದಿಂದ ಆಲಿಸುವಂಥವರಾಗಿರಿ. ಪೂರ್ವಾರ್ಧ ಚರಿತ್ರೆಯ ಅಂತ್ಯದಲ್ಲಿ ಕಥಿಸಿದ್ದೇನೆಂದರೆ, ಸದ್ಗುರುಗಳು ಹುಬ್ಬಳ್ಳಿಯೊಳಗೆ ತಮ್ಮ ಆಶ್ರಮದಲ್ಲಿ ಇರುತ್ತಿದ್ದು ಭಕ್ತರನ್ನು ಪಾಲಿಸುತ್ತಿದ್ದರು. ಆ ಚೈತನ್ಯ ಘನರಾದ ಮಹಾರಾಜರು ಎಲ್ಲರ ಆಂತರ್ಯದಲ್ಲಿ ವ್ಯಾಪಿಸುತ್ತಿದ್ದು ಅನನ್ಯ ಭಾವದಿಂದ ಯಾರು ಭಜಿಸುತ್ತಿರುವರೋ ಅಂಥವರನ್ನು ಭವದೊಳಗಿಂದ ತಾರಿಸಿ ತಮ್ಮ ಸ್ವಪದಕ್ಕೆ ಕರೆದುಕೊಳ್ಳುತ್ತಿದ್ದರು. ಆ ಸದ್ಗುರುನಾಥರು ಸಕಲ ಕಲಾ ಮಂಡಿತರಾಗಿಯೂ ಸರ್ವಶಾಸ್ತ್ರಜ್ಞ ಮುಖೋದ್ಗತರಾಗಿಯೂ ಭಕ್ತ ಕಾಮ ಕಲ್ಪದ್ರುಮರೆನಿಸಿಕೊಳ್ಳುವಂಥವರಾಗಿಯೂ ಶೋಭಿಸುತ್ತಿದ್ದರು. ಪ್ರಾತಃ ಕಾಲದಲ್ಲಿ ಮತ್ತು ಚತುರ್ಥ ಪ್ರಹರದಲ್ಲಿ ನಿತ್ಯ ವೇದಾಂತ ಶ್ರವಣದ ಅಮೃತವನ್ನು ಭಕ್ತರಿಗೋಸ್ಕರ ಪಾನ ಮಾಡಿಸಿ ಅವರ ಭವಭ್ರಮೆಯನ್ನು ಹಾರಿಸಿ ಬಿಡುವಂತಹ ಸದ್ಗುರುಗಳ ಸ್ಥಾನಕ್ಕೆ ನಾಲ್ಕು ಪ್ರಕಾರದ ಭಕ್ತರು ನಿತ್ಯದಲ್ಲೂ ಬರುತ್ತಿರುವರು. ಸದ್ಗುರುಗಳಾದರೂ ಅವರವರ ಅಧಿಕಾರಕ್ಕನುಸಾರವಾಗಿ ಅವರವರಿಗೆ ಉಪದೇಶಿಸುತ್ತಿರುವರು. ಪ್ರಥಮತಃ ಗ್ರಹದಾರಾದಿಗಳಲ್ಲಿ ಚಿತ್ತವುಳ್ಳಂಥ ಲೌಕಿಕ ಜನರು ಸದ್ಗುರುಗಳ ಸನ್ನಿಧಿಗೆ ಬಂದು ದಾರ, ಸುತ, ಧನ ಇವೇ ಮುಂತಾದವುಗಳನ್ನು ಸ್ವಸುಖಾರ್ಥ ಬೇಡುವರು. ಇಂಥ ನಶ್ವರವಾದ ಪದಾರ್ಥಗಳನ್ನು ಇವರು ಬೇಡುತ್ತಾರೆಂದು ತಿಳಿದು ಅವರ ಮೇಲೆ ದಯೆಯುಳ್ಳವಂಥವರಾದ ಸದ್ಗುರುಗಳು ಅವರಿಗೆ ನಾಮಸ್ಮರಣೆಯನ್ನೇ ಉಪದೇಶ ಮಾಡಿ ಇದರಿಂದ ಕಾಮಪೂರ್ತಿಯಾಗುವುದೆಂದು ಹೇಳುವರು. ಅವರಾದರೂ ಆಜ್ಞೆ ಪ್ರಕಾರ ನಾಮಸ್ಮರಣೆ ಮಾಡಿ ಸದ್ಗುರು ಕೃಪೆಯಿಂದ ತಮ್ಮ ಮನೋರಥಗಳನ್ನು ಹೊಂದಿ ಅತ್ಯಂತ ಭಕ್ತಿಯುಕ್ತರಾಗಿ ಆತನನ್ನೇ ಭಜಿಸುತ್ತಿರುವರು. ಇದರಿಂದ ಅವರ ಅಂತಃಕರಣ ನಿರ್ಮಲವಾಗುವುದು. ದ್ವಿತೀಯಾಧಿಕಾರಿಗಳು ಭವಸಾಗರದಲ್ಲಿ ಅತ್ಯಂತ ಕಷ್ಟಪಟ್ಟವರಾಗಿ ಸಂಸಾರದಲ್ಲಿ ಇರುತ್ತಾ ತಮಗೆ ಮೋಕ್ಷವಾಗಬೇಕೆಂದು ಇಚ್ಛಿಸುವರು. ಅಂಥವರು ಸದ್ಗುರು ಚರಣಗಳಿಗೆ ಪ್ರಾಪ್ತರಾಗಿ ಅತ್ಯಂತ ದೈನ್ಯಭಾವದಿಂದ ಪ್ರಾರ್ಥಿಸುತ್ತಾರೆ. ಹೇ ಪ್ರಭೋ, ರಕ್ಷಿಸು, ರಕ್ಷಿಸು. ಸಂಸಾರದಲ್ಲಿ ಸಿಲುಕಿ ನಾವು ಬಹಳ ಶ್ರಮ ಪಡುತ್ತೇವೆ. ಸಂಸಾರವು ಅಸಾರ ಮತ್ತು ದುಃಖಮಯವೆಂಬುದನ್ನು ನಾವು ಬಲ್ಲೆವು. ಆದರೆ ಈ ಸಂಸಾರವನ್ನು ಬಿಡುವುದು ನಮಗೆ ಶಕ್ಯವಿಲ್ಲ. ಆದ್ದರಿಂದ ತಾವು ಕೃಪೆ ಮಾಡಿ ಅದರೊಳಗಿರುವಾಗಲೇ ನಮಗೆ ಮೋಕ್ಷ ಸುಖವನ್ನು ದಯಪಾಲಿಸಬೇಕು. ಈ ಪ್ರಕಾರ ವಚನವನ್ನು ಸದ್ಗುರುವು ಕೇಳಿ ಅಂತಃಕರಣದಲ್ಲಿ ದಯಾಭರಿತರಾಗಿ ಅವರಿಗೆ ಶಾಸ್ತ್ರ ಶ್ರವಣ ಮತ್ತು ನಾಮಜಪ ಈ ಉಪಾಯಗಳನ್ನು ಹೇಳುವನು. ಈ ರೀತಿಯಲ್ಲಿ ಅವರು ದೃಢಭಾವದಿಂದ ನುಡಿಯುತ್ತಾ ಚಿತ್ತದಲ್ಲಿ ಮಲರಹಿತರಾಗಿಯೂ ಶಾಸ್ತ್ರ ಶ್ರವಣ ಮತ್ತು ಭಜನೆಯಲ್ಲಿ ಬಹು ಪ್ರೇಮಳರಾಗಿಯೂ ಸಹಜವಾಗಿ ಸಂಸಾರಕ್ಕೆ ಪ್ರತ್ಯೇಕರಾಗುವರು. ಪ್ರಪಂಚದಲ್ಲಿ ತೊಡಕು, ಪರಮಾರ್ಥದಲ್ಲಿ ರತಿ, ಹೀಗೆ ಚಿತ್ತದಲ್ಲಿ ದ್ವಿಭಾಗ ಹೊಂದಿದವಂಥವರಾಗಿ ಕೆಲವು ಕಾಲ ಬಹಳ ತಳಮಳಿಸುತ್ತಾ ಕಟ್ಟಕಡೆಗೆ ಸಂಸಾರವನ್ನು ಬಿಟ್ಟು ಬಿಡುವರು. ಅಲ್ಲಿಂದ ಮೂರನೇ ಅಧಿಕಾರಿಗಳು ಸಂಸಾರ ಕಾರ್ಯಗಳನ್ನು ಪೂರ್ಣವಾಗಿ ತ್ಯಜಿಸಿ ಗುರುಗೃಹದಲ್ಲಿ ವಾಸ ಮಾಡುವಂಥವರಾಗಿ ಅತ್ಯಾದರದಿಂದ ಮತ್ತು ನಿಷ್ಕಾಮ ಬುದ್ಧಿಯಿಂದ ಗುರು ಸೇವಾ ಮಾಡುತ್ತಿರುವರು.
ಅವರು ನಿತ್ಯದಲ್ಲಿ ಗುರು ಆಜ್ಞಾನುಸಾರವಾಗಿ ಭಿಕ್ಷಾಟನಕ್ಕೆ ಹೋಗಿ ಭಿಕ್ಷೆಯನ್ನು ತಕ್ಕೊಂಡು ಬಂದು ಗುರುವಿಗೆ ಸಮರ್ಪಿಸಿ ಆತನು ಕೊಟ್ಟಷ್ಟು ಸೇವಿಸಿ ಅತಿ ಪ್ರೇಮದಿಂದ ಸಿದ್ಧರ ಚರಣಗಳಲ್ಲಿಯೇ ಇರುವರು. ನಿತ್ಯದಲ್ಲಿಯೂ ಬಹು ಆದರಯುಕ್ತರಾಗಿ ಜ್ಞಾನಸಾಗರನಾದ ಆ ಸದ್ಗುರುವಿನ ಮುಖದಿಂದ ಸ್ರವಿಸುವ ವೇದಾಂತ ಭಾಷಣವೆಂಬ ಅಮೃತಧಾರೆಯನ್ನು ಶ್ರವಣದ್ವಾರದಿಂದ ಸೇವಿಸುತ್ತಿರುವರು. ಶ್ರವಣವಾದ ಬಳಿಕ ಪರಸ್ಪರರೊಳಗೆ ಅದೇ ಚರ್ಚೆಯನ್ನು ಮಾಡುವರು. ಅನಂತರ ಏಕಾಂತದಲ್ಲಿ ಆಸೀನರಾಗಿ ದೃಢಭಾವದಿಂದ ಅದನ್ನೇ ಮನನ ಮಾಡುವರು. ಈ ಪ್ರಕಾರ ಅನುದಿನ ಗುರುಸ್ಥಾನದಲ್ಲಿ ಶ್ರವಣ ಮನನಾದಿಗಳು ನಡೆಯುವುದರಿಂದ ಅವರ ಚಿತ್ತದೊಳಗಿನ ವಿಷಯಾಸಕ್ತಿಯು ಗುರುಕೃಪೆಯಿಂದ ನಿಶೇಷವಾಗಿ ಹೋಗುವುದು. ಆಮೇಲೆ ಕ್ವಚಿತ್ತಾಗಿರುವ ಉತ್ತಮಾಧಿಕಾರಿಯು ದೀರ್ಘಕಾಲ ಮಾಡಿದ ಮನನ ಅಭ್ಯಾಸ ಬಲದಿಂದ ಅತ್ಯಂತ ನಿರ್ಮಲ ಚಿತ್ತವುಳ್ಳವನಾಗಿ ಸೋಹಂ ಭಾವವನ್ನು ಹೊಂದುವಂಥವನಾಗುತ್ತಾನೆ. ಅಂಥವನಿಗೆ ಸದ್ಗುರುವು ಅಂತರಂಗದಲ್ಲಿ ಕರೆದುಕೊಂಡು ಬ್ರಹ್ಮಾತ್ಮೈಕ್ಯ ಬೋಧವನ್ನು ಮಾಡಿಸಿ ಕೊಡುವಂಥ ಗಹನವಾದ ಮಹಾವಾಕ್ಯವನ್ನು ಉಪದೇಶಿಸುವನು. ಅದರಿಂದ ಆತನಿಗೆ ದ್ವೈತ ಅದ್ವೈತವೆಂಬ ಭಾವಗಳೆರಡೂ ಶೂನ್ಯವಾಗಿ ಎಲ್ಲ ವೃತ್ತಿಗಳು ಶಾಂತವಾಗಿ ಅಖಂಡವಾಗಿ ಆತನು ಏಕಭಾವದಲ್ಲಿದ್ದು ಆನಂದವನ್ನು ಅನುಭವಿಸುತ್ತಾನೆ. ಆತನ ಮೇಲೆ ಸದ್ಗುರುವಿನ ಪೂರ್ಣ ಕೃಪೆಯಾಗಿ ಆತನು ಸರ್ವಾಧಿಷ್ಠಾನವಾಗಿ ಈಶ್ವರನಿಗಿಂತಲೂ ಮೇಲಿನ ಸ್ಥಾನವಾದ ಬ್ರಹ್ಮದಲ್ಲಿ ಏಕರೂಪನಾಗಿ ಹೋಗುತ್ತಾನೆ. ಇಂಥ ಮಹತ್ತಾದ ಪದವನ್ನು ಆತನು ಹೊಂದಿದರೂ ನಿತ್ಯದಲ್ಲೂ ಸದ್ಗುರು ಸೇವಾ ಕಾರ್ಯಗಳನ್ನು ಅತಿ ಪ್ರೇಮದಿಂದ ಮಾಡುತ್ತಾ ಎಲ್ಲರ ಕೂಡ ವಿನಯದಿಂದಲೂ ದಯಾಭಾವಯುಕ್ತನಾಗಿಯೂ ವರ್ತಿಸುವನು. ಈ ಪ್ರಕಾರ ಚತುರ್ವಿಧ ಅಧಿಕಾರಿಗಳು ಸಿದ್ಧರ ಸನ್ನಿಧಿಯಲ್ಲಿ ಪ್ರಾಪ್ತರಾಗುವರು. ಅವರವರ ಅಧಿಕಾರವನ್ನು ಪರೀಕ್ಷಿಸಿ ಸಿದ್ಧ ಸದ್ಗುರುಗಳು ಅವರವರಿಗೆ ಯುಕ್ತವಾದ ಬೋಧ ಮಾಡುವರು. ದೂರ ದೂರ ಪ್ರಾಂತಗಳಿಂದ ಅನೇಕ ಜನ ಭಕ್ತರು ಬರುವರು ಮತ್ತು ಸಿದ್ಧ ಕೃಪೆಯಿಂದ ತಮ್ಮ ಮನೋರಥಗಳನ್ನು ಪ್ರಾಪ್ತಿ ಮಾಡಿಕೊಂಡು ಹೋಗುವರು. ಈ ಸಮಯದಲ್ಲಿ ಸಿದ್ಧ ಸದ್ಗುರುವು ಸಿದ್ಧಾಶ್ರಮದಲ್ಲಿಯೇ ಇರುವಂತೆ ಕಾಣಿಸುತ್ತಿದ್ದರೂ ಆತನು ದೇಶಾಂತರಗಳಲ್ಲಿರುವ ಭಕ್ತಜನರಿಗೆ ಕಾಣಿಸಿಕೊಂಡು ಅವರ ಸಂಕಷ್ಟಗಳನ್ನು ಪರಿಹರಿಸುವನು. ಅವರ ತಾಪಗಳನ್ನು ಶಾಂತಿಪಡಿಸಿ ಅವರಿಂದ ಪೂಜಾದಿಗಳನ್ನು ಕೈಕೊಂಡು ಅವರಿಗೆ ಆಮರಣ ಭಕ್ತಿ ಮಾರ್ಗಕ್ಕೆ ಹಚ್ಚಿ ಆ ಕರುಣಾಘನನಾದ ಸದ್ಗುರುವು ಅವರನ್ನು ಉದ್ಧರಿಸುವನು. ಆ ಸಮಯದಲ್ಲಿ ಸಿದ್ಧಾರೂಢರು ತೋರಿಸಿದಂಥ ಅನೇಕ ಚಮತ್ಕಾರಗಳು ಎಲ್ಲ ಭಕ್ತರಿಗೆ ವಿದಿತವಾಗಿರುತ್ತವೆ. ಅವುಗಳನ್ನೆಲ್ಲ ಈ ಗ್ರಂಥದಲ್ಲಿ ಬರೆಯಬೇಕಾಗಿ ಸದ್ಗುರು ರಾಯನ ಆಜ್ಞೆಯಾದ ಮೇರೆಗೆ ಗ್ರಂಥವನ್ನು ಆರಂಭಿಸುತ್ತೇನೆ.
ಯಾವಾತನು ಈ ಗ್ರಂಥವನ್ನು ಪಠಿಸುವನೋ ಆತನ ಪಾಪವೆಲ್ಲ ನಷ್ಟವಾಗಿ ಬ್ರಹ್ಮಾನಂದದಲ್ಲಿ ತಲ್ಲೀನನಾಗುವನೆಂದು ಸದ್ಗುರುವು ಈ ಗ್ರಂಥಕ್ಕೆ ವರದಾನವನ್ನು ಕೊಟ್ಟಿರುತ್ತಾನೆ. ಅನಧಿಕಾರಿ ಮತ್ತು ಅಧಿಕಾರಿ ಈ ಉಭಯತರಿಗೂ ಆಹ್ಲಾದಕರವಾಗಿರುವ ಈ ಗ್ರಂಥವನ್ನು ಸದ್ಗುರುವು ತಾನೇ ಭರಿಸುತ್ತಾನೆ. ಲೇಖಕನ ಕೈಯಲ್ಲಿ ಲೇಖನಿ ಯಾವ ಪ್ರಕಾರವಿರುವುದೋ ಅದೇ ಪ್ರಕಾರ ಈ ಗ್ರಂಥ ಲೇಖನ ಕಾಲದಲ್ಲಿ ಸದ್ಗುರುಗಳ ಕೈಯಲ್ಲಿಯ ಲೇಖನಿಯಂತೆ ನಾನು ಇರುವೆನು. ಸದ್ಗುರು ರಾಯನೇ ತನುಮನಗಳಲ್ಲಿ ವ್ಯಾಪಿಸಿದ್ದು ತನ್ನ ಚರಿತ್ರೆಯನ್ನು ತಾನೇ ಬರೆಯುತ್ತಾನೆ. ಇದರೊಳಗೆ ಯಾವ ಯಾವ ಶುದ್ಧ ಭಾವಗಳಿರುವವೋ ಅವೆಲ್ಲ ಆತನವು ಎಂದು ತಿಳಿಯತಕ್ಕದ್ದು ಮತ್ತು ಇದರಲ್ಲಿ ಕಾಣಿಸುವ ಅಶುದ್ಧ ಭಾವಗಳು ಜಡನಾದ ನನ್ನವುಗಳೆಂದು ಕ್ಷಮಿಸತಕ್ಕದ್ದು. ಈ ಸಮಯದಲ್ಲಿ ಶ್ರೋತಾ ಜನರು ಅನ್ನುತ್ತಾರೆ, ಹೇ ವಕ್ತನೇ, ಶ್ರೀ ಸಿದ್ಧಾರೂಢರ ಪೂರ್ವಾರ್ಧ ಚರಿತ್ರೆಯನ್ನು ನಮಗೆ ಸವಿಸ್ತಾರವಾಗಿ ನಿರೂಪಿಸಿ ಆಮೇಲೆ ಉತ್ತರಾರ್ಧವನ್ನು ಆರಂಭ ಮಾಡುವಂಥವನಾಗು. ಆ ಪೂರ್ವಾರ್ಧ ಚರಿತ್ರೆಯನ್ನು ಇಲ್ಲಿ ಕೇಳಲಿಚ್ಛಿಸುತ್ತೇವೆ ಅಂದರು. ಆದ್ದರಿಂದ ಮುಂದಿನ ಹನ್ನೆರಡು ಅಧ್ಯಾಯಗಳಲ್ಲಿ ಹೇ ಶ್ರೋತಾ ಜನರುಗಳಿರ, ನಿಮಗೋಸ್ಕರ ಪೂರ್ವಾರ್ಧ ಚರಿತ್ರೆಯನ್ನು ನಿರೂಪಿಸುವೆನು. ಏಕಾಗ್ರ ಚಿತ್ತದಿಂದ ಕೇಳುವಂಥವರಾಗಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಬಹು ಮಧುರವಾದ ಈ ಪ್ರಥಮ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢರ ಚರಣಾರವಿಂದಗಳಿಗೆ ಅರ್ಪಿಸಿರುವನು. ಮುಂದಿನ ಅಧ್ಯಾಯವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.